Toon Bells.
ಇದಕ್ಕೆ ಒಂದೇ ದಾರಿ, ನೀವು ಕಾಡನ್ನ ಬಿಟ್ಟು ಹೊಸ ಕಾಡಿಗೆ ಶಿಫ್ಟ್ ಆಗ್ಬಿಡಿ.
ನೀನ್ಯಾರು?
ನಾನು ಅಜಯ್ ದೇವ್ಗನ್. ಏನು? ಅರೆ, ನಿಮಗೇನು ಕಾಣಿಸ್ತಾ ಇಲ್ವೇನೋ? ನಾನೊಂದು ಕಾಗೆ. ನನ್ನ ಹೆಸರು ಕರಿಯ ಕಾಗೆ.
ಡ್ರೀಮ್ಲ್ಯಾಂಡ್ ಕಾಡು ನೋಡೋದಕ್ಕೆ ತುಂಬಾನೇ ಸುಂದರವಾಗಿ ಬಣ್ಣ ಬಣ್ಣದ ಹೂಗಳಿಂದ ತುಂಬಿದ್ವು. ಅಲ್ಲಿನ ವಾತಾವರಣ ಎಷ್ಟು ಹಸಿರಾಗಿತ್ತು ಅಂದ್ರೆ ಅಲ್ಲಿಗೆ ಬರುವ ಯಾವೊಂದು ಜಂತುವೋ ಇಲ್ಲ ಪಕ್ಷಿಗಳು ಅಲ್ಲಿಗೆ ಬಂದ್ರೆ ಅಲ್ಲೇ ಬಿಡ್ತಾ ಇದ್ವು. ಒಂದಿನ ಸಾಯಂಕಾಲ ಜಂತುಗಳೆಲ್ಲ ಕೊಳದ ಹಿಂದ್ಗಡೆ ಜಾಗದಲ್ಲಿ ಆಟಾಡ್ತಾ ಇದ್ವು. ಸ್ನೇಹಿತರೆ, ನಿಮ್ಗೊಂದು ವಿಷಯ ಗೊತ್ತಾ? ಪಕ್ಕದ ಕಾಡಿನ ಪರಿಸ್ಥಿತಿ ಏನು ಅಂತ? ಅಲ್ಲಿನ ಜಮೀನನ್ನು ಪೂರ್ತಿಯಾಗಿ ಗೌರ್ಮೆಂಟ್ ಅವರು ಸ್ವಂತ ಮಾಡ್ಕೋತಿದ್ದಾರೆ. ಅರ್ಧ ಕಾಡು ಪೂರ್ತಿಯಾಗಿ ನಾಶ ಆಗಿದೆ.
ಅರ್ಧ ಕಾಡು ನಾಶ ಆಗಿದೆಯಾ? ಇದು ತುಂಬಾ ದುಃಖಕರ ವಿಷಯ.
ಈ ರೀತಿ ಅಲ್ವಲ್ಲ, ಅವರು ಆ ಕಾಡನ್ನ ನಾಶ ಮಾಡಿದಾದ್ಮೇಲೆ ಅವರು ಇಲ್ಲಿಗೂ ಬಂದು ನಾಶ ಮಾಡ್ತಾರೋ ಏನೋ.
ಇಲ್ಲ ಇಲ್ಲ, ಆ ಕಾಡಲ್ಲಿರುವ ಜಂತುಗಳು ಕಾಡನ್ನು ತುಂಬಾ ನಾಶ ಮಾಡಿಟ್ಟಿದ್ವು. ಅದ್ರಿಂದಾನೇ ಸರ್ಕಾರ ಬಂದು ಅದನ್ನ ಅವ್ರು ಸ್ವಂತ ಮಾಡ್ಕೋತಿದ್ದಾರೆ. ಆದ್ರೆ ನಮ್ಮ ಕಾಡು ಆ ತರ ಇಲ್ಲ ಅಲ್ವಾ? ನಮ್ಮ ಕಾಡು ತುಂಬಾ ಸುಂದರವಾಗಿದೆ. ನಮ್ಮ ಕಾಡಿಗೆ ಯಾವತ್ತೂ ಆ ಪರಿಸ್ಥಿತಿ ಬರೋದೇ ಇಲ್ಲ. ಆಗ ದೂರದಿಂದ ನೀರು ತುಂಬಿರುವ ಬಲೂನ್ ಒಂದು ಮರದ ಮೇಲೆ ಬಂದು ಬೀಳುತ್ತೆ. ಅದರ ಒಳಗಡೆಯಿಂದ ಕಲರ್ ಆಚೆ ಬಂದು ಮರದ ಮೇಲೆ ಹಚ್ಕೊಳ್ಳುತ್ತೆ.
ಅರೆ, ಇದೇನಿದು?
ಸ್ವಲ್ಪ ನೋಡಿದ್ರೆ ಒಳ್ಳೇದು.
ರಾಮು ಆನೆ ಅಂತೂ ಹತ್ರ ಹೋಗಿ ಸೊಂಡಿಲ್ನಲ್ಲಿ ಅದನ್ನ ಏನಂತ ನೋಡ್ತಾನೆ.
ಇದೇನೋ ಬಂಕದ ಪದಾರ್ಥ ಆಗಿದೆ.
ಆಮೇಲೆ ತುಂಬಾ ಬೆಲೂನ್ಗಳು ಬರಕ್ಕೆ ಶುರು ಆಗ್ತವೆ. ಅದು ಎಲ್ಲ ಒಂದೊಂದ್ ಮರಕ್ಕೆ ಹೋಗೇ ಬೀಳುತ್ತವೆ.
ಇದು ಏನಾಗ್ತಾ ಇದೆ? ಯಾರು ಎಸಿತಾ ಇದ್ದಾರೆ ಈ ಬಣ್ಣವನ್ನ?
ಜಂತುಗಳು ತುಂಬಾನೇ ಪ್ರಯತ್ನ ಪಡ್ತವೆ. ಆದ್ರೆ ಆ ಬಲೂನ್ಗಳು ಎಲ್ಲಿಂದ ಬರ್ತಿದೆ ಅಂತ ಅವ್ರಿಗೆ ಕಂಡಿಡಿಯಕ್ಕಾಗೋದಿಲ್ಲ.
ಬನ್ನಿ, ಇಲ್ಲಿಂದ ಹೋಗೋಣ. ಅನ್ಸುತ್ತೆ ಯಾರು ನಮ್ಮ ಹತ್ರ ತಮಾಷೆ ಮಾಡ್ತಾ ಇದ್ದಾರೆ ಅಂತ.
ಎಲ್ಲಾ ಜಂತುಗಳು ಕಳೆತು ಅಲ್ಲಿಂದ ಹೋಗ್ಬಿಡ್ತಾರೆ. ಅದರ ನಂತರ ಅಲ್ಲಿಂದ ಬಲೂನ್ಸ್ ಬರೋದು ಮಾತ್ರ ನಿಲ್ಲೋದೇ ಇಲ್ಲ. ಸಾಯಂಕಾಲದ ಸಮಯದಲ್ಲಿ ಎಲ್ಲಾ ಜಂತುಗಳು ಒಂದು ಜಾಗಕ್ಕೆ ಬಂದು ಒಟ್ಟುಗೂಡ್ತಾರೆ. ಒಂದು ಕಡೆ ಜೇನುನೊಣಗಳ ಗುಂಪು, ಇನ್ನೊಂದು ಕಡೆ ಕೋತಿಗಳ ಗುಂಪು ಇರ್ತವೆ.
ಗೆಳೆಯರೆ, ನಾವೀಗ ಹೋಗೋಣ.
ನೀವು ಕಾಡಲ್ಲಿ ತುಂಬಾ ದಿನ ಇರ್ಬೇಡಿ, ಅರ್ಥ ಆಯ್ತಾ?
ಹಾ, ಯಾಕಂದ್ರೆ ಜೇನುಳ ಮತ್ತೆ ಕೋತಿ ಹೋದ್ಮೇಲೆ ಕಾಡು ತುಂಬಾ ಹದ್ಗಿಟ್ಬಿಡುತ್ತೆ.
ಇಲ್ಲ ಇಲ್ಲ, ನಾವು ಬೇಗ ವಾಪಸ್ ಬರ್ತೀವಿ. ಬಾಯ್ ಬಾಯ್ ಸ್ನೇಹಿತರೆ.
ಬಾಯ್ ಬಾಯ್.
ಬಾಯ್.
ಆಮೇಲೆ ಎಲ್ಲರಿಗೂ ಹೋಗ್ ಬರ್ತೀವಿ ಅಂತ ಹೇಳಿ ಕೋತಿಗಳು ಮತ್ತೆ ಜೇನುನೊಣಗಳು ಅಲ್ಲಿಂದ ಹೊರಡ್ತವೆ. ಆಮೇಲೆ ಬೇರೆ ಜಂತುಗಳು ಎಲ್ಲರೂ ಅವ್ರವರ ಮನೆಗಳಿಗೆ ಹೋಗ್ಬಿಡ್ತಾರೆ. ಮಾರನೇ ದಿನ ಬೆಳಗ್ಗೆ ಟೀನು ಪಕ್ಷಿ ಅದರ ಗೂಡಲ್ಲಿ ನಿದ್ದೆ ಮಾಡ್ತಿರತ್ತೆ. ಮರದ ರೆಂಬೆ ಒಡೆದೋಗತ್ತೆ. ಆಮೇಲೆ ಗೂಡಿನ ಜೊತೆಗೆ ಅದು ಕೆಳಗಡೆ ಬಿದ್ದೋಗುತ್ತೆ.
ಅಯ್ಯೋ, ಏನಾಯ್ತು? ಅಕಸ್ಮಾತ್ ಆಗಿ ಮರದ ರೆಂಬೆ ಹೆಂಗ್ ಒಡೆದೋಯ್ತು? ಆಮೇಲೆ ಅದು ಮರದ ಮೇಲೆ ನೋಡುತ್ತೆ, ಏನೋ ಹಸಿರು ಕಲರಲ್ಲಿ ಇರುತ್ತೆ. ಅರೆ, ಏನಿದು ಹಸಿರು ಕಲರಲ್ಲಿ ಮರದ ಮೇಲೆ ಹಚ್ಕೊಂಡಿದೆ? ಅದಾಮೇಲೆ ನೋಡುತ್ತೆ, ಕಾಡಲ್ಲಿರುವ ಎಲ್ಲಾ ಮರದಲ್ಲೂ ಇದೇ ತರ ಹಸಿರು ಕಲರಲ್ಲಿ ಏನೋ ಹಚ್ಕೊಂಡಿರುತ್ತೆ. ಸ್ವಲ್ಪ ಸ್ವಲ್ಪ ಈ ವಿಷಯ ಕಾಡಲ್ಲಿರುವ ಎಲ್ಲಾ ಜಂತುಗಳಿಗೆ ಗೊತ್ತಾಗತ್ತೆ. ಆಮೇಲೆ ಎಲ್ಲರೂ ಒಟ್ಟುಗೂಡ್ತಾರೆ. ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ, ನಮ್ಮ ಕಾಡಲ್ಲಿರುವ ಎಲ್ಲಾ ಮರಗಳು ಯಾಕಿಷ್ಟು ಬಲಹೀನವಾಗ್ಬಿಟ್ಟಿದೆ ಅಂತ.
ನಾವಿದ್ರ ಬಗ್ಗೆ ರಾಮು ಆನೆ ಹತ್ರ ಮಾತಾಡಬೇಕು. ಬಹುಶಃ ಅದಕ್ಕೇನಾದ್ರೂ ಗೊತ್ತಿರ್ಬೋದು.
ಆಗ ರಾಮು ಆನೆ ಕೂಡ ಅಲ್ಲಿಗೆ ಬರ್ತಾನೆ.
ನಿಮಗೆ ಈ ರೀತಿ ಯಾಕೆ ಅನ್ಸುತ್ತೆ? ನನಗಿದ್ರ ಬಗ್ಗೆ ಏನಾದ್ರೂ ಗೊತ್ತಿರುತ್ತೆ ಅಂತ?
ಯಾಕಂದ್ರೆ ನೀನ್ ನಮ್ಮೆಲ್ರಿಗಿಂತ ವಯಸ್ಸಾದವನು.
ಅದಕ್ಕೆ ಅರ್ಥ ನಮ್ಮ ಎಲ್ಲರಲ್ಲೂ ತುಂಬಾ ಬುದ್ಧಿವಂತ ನೀನೇ ಅಂತ. ಆಗ ರಾಮುಗೆ ತುಂಬಾ ಸಂತೋಷ ಆಗತ್ತೆ. ಆಮೇಲೆ ಅದ್ರ ಸೊಂಡಿಲ್ವನ್ನು ಮರದ ಹತ್ರ ಎತ್ಕೊಂಡು ಹೋಗ್ತಾನೆ.
ಛೀ, ಎಷ್ಟು ಕೆಟ್ಟ ವಾಸನೆ ಬರ್ತಾ ಇದೆ. ಇದಕ್ಕಂತೂ ಫಂಗಸ್ ಅಂಟ್ಕೊಂಡಿದೆ.
ಫಂಗಸ್ ಹಂಗಂದ್ರೆ?
ಅಂದ್ರೆ ಶಿಲೀಂಧ್ರ.
ಆ ಶಿಲೀಂಧ್ರ ಅಂದ್ರೆ?
ಅರೆ, ನೀವೆಷ್ಟು ಪ್ರಶ್ನೆಯನ್ನ ಕೇಳ್ತೀರಾ? ಶಿಲೀಂಧ್ರ ಒಂದು ರೀತಿಯ ವೈರಸ್ ಆಗಿರುತ್ತೆ. ಅದು ಮರಕ್ಕೆ ಅಂಟ್ಕೊಂಡ್ರೆ ಅದು ನಷ್ಟ ಮಾಡ್ಬಿಡುತ್ತೆ.
ಅದನ್ನು ಕೇಳಿಸ್ಕೊಂಡು ಜಂತುಗಳೆಲ್ಲ ಶಾಕ್ ಆಗ್ತಾರೆ. ಹಾಗಾದ್ರೆ ನಮ್ಮ ಕಾಡು ಕೂಡ ಇವಾಗ ನಾಶ ಆಗ್ಬಿಡುತ್ತಾ?
ಈಗಿಲ್ಲ, ಆದ್ರೆ ಯಾವ ರೀತಿಯಲ್ಲಿ ಫಂಗಸ್ ಹೆಚ್ಚಾಗ್ತಾ ಇದೆ ಅದ್ರ ಪ್ರಕಾರ ಇದು ಬೇಗನೆ ನಮ್ಮ ಕಾಡನ್ನ ನಾಶ ಮಾಡ್ಬಿಡುತ್ತೆ.
ಆಗ ಒಂದು ಮರದ ದೊಡ್ಡ ದೊಡ್ಡ ರೆಂಬೆಗಳು ಕೆಳಗಡೆ ಬಿದ್ದೋಗ್ತವೆ.
ಇದು ತುಂಬಾನೇ ಗಂಭೀರವಾದ ಸಮಸ್ಯೆ. ಈಗ ನಾವ್ ಈ ಫಂಗಸ್ನ ಹೆಂಗ್ ತಡೆಯೋದು? ಇದಕ್ಕೆ ಒಂದೇ ದಾರಿ, ನೀವು ಕಾಡನ್ನ ಬಿಟ್ಟು ಹೊಸ ಕಾಡಿಗೆ ಶಿಫ್ಟ್ ಆಗ್ಬಿಡಿ.
ನೀನ್ಯಾರು?
ನಾನು ಅಜಯ್ ದೇವ್ಗನ್. ಏನು? ಅರೆ, ನಿಮಗೇನು ಕಾಣಿಸ್ತಾ ಇಲ್ವೇನೋ? ನಾನೊಂದು ಕಾಗೆ. ನನ್ನ ಹೆಸರು ಕರಿಯ ಕಾಗೆ. ನಮ್ ಕಾಡಿಗೆ ಹೇಗ್ ಬಂದೆ ನೀನು? ನಾನಂತೂ ಇಲ್ಲೇ ತಿರುಗಾಡ್ತಾ ಇದ್ದೆ. ಆಗ ನನಗೆ ಕೆಟ್ಟ ವಾಸನೆ ಬರ್ತಾ ಇತ್ತು. ನಾನು ಅನ್ಕೊಂಡೆ ಪ್ರಾಣಿಗಳು ಸಾರಾಯಿ ಕುಡಿಯೋದಿಲ್ಲ, ನೋಡೋಣ ಈ ವಾಸನೆ ಎಲ್ಲಿಂದ ಬರ್ತಾ ಇದೆ, ಹಾಗಾಗಿ ಕೆಳಗಡೆ ಬಂದೆ. ಹಾಗಾದ್ರೆ ನೀನ್ ನಮ್ಮನ್ನ ಎಲ್ಲಿ ಶಿಫ್ಟ್ ಮಾಡೋಕೆ ಹೇಳ್ತಾ ಇದೀಯಾ? ನಾನ್ ನಿಮ್ಗೆ ಒಂದು ಗುಹೆಯನ್ನು ತೋರಿಸ್ತೀನಿ. ಆ ಗುಹೆ ಒಳಗಡೆ ಹೋಗಿ ಮತ್ತೆ ಒಳಗಡೆ ಹೋಗ್ತಾನೆ ಇರಿ. ಆಮೇಲೆ ಆ ಗುಹೆ ಹೋಗ್ತಾ ಬ್ಲೂ ಲ್ಯಾಂಡ್ ಕಾಡ್ಗೆ ಹೋಗಿ ತಲುಪುತ್ತೆ. ಅಲ್ಲಿ ನೀವು ಆರಾಮಾಗಿ ಇರಬಹುದು.
ನನಗೇನೋ ಇದು ಸರಿ ಅಂತ ಅನಿಸ್ತಾ ಇಲ್ಲ.
ಟೀನು, ನಮ್ಮ ಕಾಡು ಈಗ ಮೊದಲಿನ ಹಾಗೆ ಇಲ್ಲ, ನಾವು ಹೋಗ್ಬೇಕಾಗುತ್ತೆ.
ಆಗ ಇನ್ನೊಂದು ಮರನೂ ಕೆಳಗಡೆ ಬೀಳುತ್ತೆ.
ನೋಡಿ, ನಾಳೆ ಬೆಳಗ್ಗೆವರೆಗೂ ಈ ಎಲ್ಲ ಮರಿಗಳು ಬಿದ್ದೋಗ್ಬಿಡುತ್ತೆ. ಆಮೇಲೆ ನಾವು ಏನ್ ಮಾಡೋದು?
ಆಮೇಲೆ ಎಲ್ಲಾ ಜಂತುಗಳು ಕಾಡ್ ಬಿಟ್ಟು ಹೋಗ್ಬೇಕು ಅಂತ ನಿರ್ಣಯ ತಗೋತಾವೆ. ಟೀನು ಪಕ್ಷಿ ಕೂಡ ಅದು ಸೋತೋಯ್ತು ಅಂತ ಒಪ್ಕೊಳ್ಳುತ್ತೆ.
ಬನ್ನಿ, ಎಲ್ರೂ ನನ್ನ ಜೊತೆ ಬನ್ನಿ.
ಆಮೇಲೆ ಕಾಲು ಕಾಗೆ ಎಲ್ಲಾರ್ನೂ ಒಂದು ಗುಹೆಗೆ ಕರ್ಕೊಂಡೋಗತ್ತೆ. ಆಮೇಲೆ ಹೇಳುತ್ತೆ,
ಈ ಗುಹೆ ಒಳಗಡೆ ಹೋಗ್ಬಿಡಿ, ಸ್ವಲ್ಪನೂ ನಿಲ್ಬಾರ್ದು. ಬೆಳಗಾಗೋಷ್ಟರಲ್ಲಿ ನೀವೆಲ್ಲರೂ ಬ್ಲೂ ಲ್ಯಾಂಡ್ ಕಾಡ್ಗೆ ಹೋಗಿ ತಲುಪುತ್ತೀರಾ.
ಎಲ್ಲಾ ಜಂತುಗಳು ಒಳಗಡೆ ಹೋಗ್ತವೆ. ಆಮೇಲೆ ಕಾಗೆ ಮಾತ್ರ ಹಿಂದೆ ನಿಂತ್ಕೊಂಡು ನಗ್ತಾ ಇರುತ್ತೆ. ಜಂತುಗಳು ಪಾಪ ತುಂಬಾ ದೂರ ನಡ್ಕೊಂಡು ಹೋಗ್ತಾರೆ. ಆದ್ರೆ ಪಾಪ ಅವ್ರಿಗೆ ಏನೂ ಕಾಣಿಸೋದಿಲ್ಲ. ಆ ಕಾಲು ಕಾಗೆ ಹೇಳಿದ್ದು ನಿಜ ಅಂತ ನನಗೆ ಅನಿಸ್ತಾ ಇಲ್ಲ.
ಟೀನು, ಅಲ್ಗೋಗೋದ್ರಿಂದ ಏನೂ ಲಾಭ ಇಲ್ಲ. ನಾವು ನೋಡಿದೀವಿ ಕಾಡು ಹೇಗೆ ನಾಶ ಆಗ್ತಾ ಇದೆ ಅಂತ.
ಹಾ, ಆಗ್ತಾ ಇದೆ. ಆದ್ರೆ ಆ ಕಾಡು ನಮ್ಮ ಮನೆ. ನಮ್ಮ ಮನೇನ ಬಿಟ್ಟು ನಾವೆಲ್ಲೂ ಹೋಗ್ಬಾರ್ದು. ಹಂಗಂತೇಳಿ ಟೀನು ಪಕ್ಷಿ ಅಲ್ಲಿಂದ ಹೋಗ್ಬಿಡುತ್ತೆ. ಇನ್ನೊಂದ್ ಕಡೆ ಕಾಲು ಕಾಗೆ ಕಾಡಲ್ಲಿ ಒಬ್ನೇ ಇರ್ತಾನೆ. ಆಮೇಲೆ ಅಲ್ಲಿಗೆ ಒಂದು ಜೀಪ್ ಬರತ್ತೆ. ಆಮೇಲೆ ಅದ್ರೊಳಗಡೆಯಿಂದ ಬೇಟೆಗಾರ ಇಳಿತಾನೆ.
ಉಸ್ತಾದ್, ನಾ ನನ್ನ ಕೆಲಸ ಮಾಡ್ಬಿಟ್ಟೆ. ಎಲ್ಲ ಪ್ರಾಣಿಗಳೀಗ ಗುಹೆ ಒಳಗಡೆ ಇದ್ದಾರೆ, ಮತ್ತೆ ಈ ಕಾಡು ಕೂಡ ಬೆಳಗ್ಗೆವರೆಗೂ ನಾಶ ಆಗ್ಬಿಡುತ್ತೆ.
ವಾಹ್, ಅದ್ಭುತ! ಈಗ ನಾನು ಬಂದೂಕ್ ತಗೊಂಡು ಅಲ್ಲಿಗೆ ಹೋಗ್ತೀನಿ, ಮತ್ತೆ ಆ ಎಲ್ಲ ಪ್ರಾಣಿಗಳನ್ನು ಶೂಟ್ ಮಾಡ್ತೀನಿ. ಆಮೇಲೆ ಈ ಕಾಡು ನನ್ನದಾಗುತ್ತೆ. <laughs>
ಆಗ ಅದೇ ಕ್ಷಣದಲ್ಲಿ ಟೀನು ಅಲ್ಲಿಗೆ ಬರ್ತಾಳೆ. ಹಾಗಾದ್ರೆ ನನ್ನ ಅನುಮಾನ ಕರೆಕ್ಟೇ. ನೀನೇ ಅಲ್ವಾ ನಮ್ಮ ಕಾಡನ್ನು ನಾಶ ಮಾಡ್ಬೇಕಂತ ಅನ್ಕೊಂಡಿದ್ದು ಕಾಲು ಕಾಗೆ?
ಹಾ, ಇವ್ರು ನನ್ನ ಮಾಲೀಕರು. ಇವರೇ ಆ ಬುಡ್ಡೆ ಒಳಗಡೆ ವಿಷಯನ ಹಾಕಿ ನಿಮ್ಮ ಕಾಡಿನ ಪ್ರತಿಯೊಂದು ಮರಕ್ಕೂ ಹಾಕ್ತಾ ಇದ್ರು. ಅದರಿಂದ ನಿಮ್ಮ ಕಾಡು ನಷ್ಟ ಆಗೋಕೆ ಶುರುವಾಯ್ತು.
ನೀನ್ ಮಾಡಿದ್ದು ನಿಜವಾಗ್ಲೂ ತುಂಬಾ ದೊಡ್ಡ ತಪ್ಪು.
ಈಗ ನೀನು ಕೋಪ ಮಾಡ್ಕೊಳ್ಳೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಈಗ ನೀನು ಓಡ್ ಹೋಗು, ಯಾವುದೇ ನಿನಗೆ ಒಳ್ಳೇದು.
ನಾನೊಬ್ಳೇ ಇದ್ದೀನಿ ಅಂತ ನೀನ್ ಅನ್ಕೋತಿದೀಯಾ? ಅದು ಹಂಗಂತ ಹೇಳಿದ ತಕ್ಷಣ ಅಲ್ಲೇ ಬಚ್ಚಿಟ್ಕೊಂಡಿರುವ ಎಲ್ಲಾ ಜಂತುಗಳು ಅಲ್ಲಿಗೆ ಬಂದ್ಬಿಡ್ತವೆ.
ಅರೆ, ಇವರೆಲ್ಲರೂ ವಾಪಸ್ ಹೇಗ್ ಬಂದ್ರು? ನಾವು ವಾಪಸ್ ಯಾಕೆ ಬಂದ್ವಿ ಅಂದ್ರೆ, ಯಾಕಂದ್ರೆ ಈ ಕಾಡು ನಮ್ಮ ಮನೆ.
ನಾವು ವಾಪಸ್ ಯಾಕೆ ಬಂದ್ವಿ ಅಂದ್ರೆ, ಯಾಕಂದ್ರೆ ಈ ಕಾಡು ನಮ್ಮ ಮನೆ. ವಾಹ್, ಮುಗೀತಾ ನಿಮ್ ಡೈಲಾಗು? ಆದ್ರೆ ನನ್ನ ಹತ್ರ ಬಂದೂಕಿದೆ, ನೀವು ಉಳಿಯೋದಿಲ್ಲ, ನಿಮ್ಮ ಕಾಡನ್ನು ಉಳಿಸೋದಿಕ್ಕಾಗೋದಿಲ್ಲ.
ಬೇಟೆಗಾರ ಗನ್ ಎತ್ಕೊಂಬರಕ್ಕೆ ಹೋಗ್ತಾನೆ.
ಶೂಟ್ ಮಾಡ್ಲಿಕ್ಕಿರ್ತಾನೆ, ಅದೇ ಸಮಯದಲ್ಲಿ ಹಿಂದ್ಗಡೆಯಿಂದ ಕೋತಿ ಬಂದು ಅದನ್ನ ಎತ್ಕೊಂಡೋಗ್ಬಿಡತ್ತೆ.
ಅರೆ, ಇದು ಎಲ್ಲಿಂದ ಬಂತು?
ಅವನು ಹಿಂದೆ ತಿರುಗಿ ನೋಡ್ತಾನೆ. ಅಲ್ಲಿ ನೋಡಿದ್ರೆ ಕೋತೆಗಳು ಗುಂಪೇ ಇರ್ತವೆ.
ಈಗ ನೀವು ವಾಪಸ್ ಹೇಗ್ ಬಂದ್ರಿ? ಏನೋ ಚೂಡಿಯ ನಮ್ಮನ್ನ ಕರ್ಕೊಂಡ್ ಬಂದಿರೋದು. ಈಗ ನೋಡು, ಯಾರು ನಮ್ಮ ಮನೆಗೆ ತೊಂದರೆ ಕೊಡ್ತಾರೆ ಅವ್ರಿಗೆ ನಾವು ಏನ್ ಮಾಡ್ತೀವಿ ಅಂತ.
ಜೇನುಹುಳುಗಳೇ!
ಆಗ ಅಲ್ಲಿಗೆ ಜೇನುನೊಣಗಳ ಗುಂಪು ಕೂಡ ಬಂದ್ಬಿಡ್ತವೆ.
ಈಗ ಜೇನುಹುಳ ಎಲ್ಲಿಂದ ಬಂತು?
ಓಡಿ!
ಆಗ ಎಲ್ಲಾ ಜೇನುನೊಣಗಳು ಅವನನ್ನ ಹೋಗಿ ಕಚ್ಬಿಡ್ತವೆ.
ಅಯ್ಯೋ ದೇವ್ರೇ!
ಕಚ್ಚಿ ಕಚ್ಚಿ ಅವನ್ನ ಹಿಂಸೆ ಮಾಡ್ತವೆ.
ಕ್ಷಮಿಸ್ಬಿಡು ನನ್ನ, ಕ್ಷಮಿಸ್ಬಿಡು.
ಈಗ ಬೇಗ ಹೇಳು, ಈ ಫಂಗಸ್ ಅನ್ನು ಹೆಂಗ್ ತಡೆಯೋದು?
ನನ್ನ ಗಾಡೀಲಿ ಒಂದು ಡ್ರಗ್ಸ್ ಇಟ್ಟಿದ್ದೀನಿ, ಅದರೊಳಗಡೆ ಏನು ಎಣ್ಣೆ ಇದೆ, ಅದರ ಉಪಯೋಗದಿಂದ ಈ ಫಂಗಸ್ ಎಲ್ಲ ಹೋಗ್ಬಿಡುತ್ತೆ. ಸ್ನೇಹಿತರೆ, ಬೇಗ ಬನ್ನಿ.
ಜಂತುಗಳೆಲ್ಲ ಗಾಡಿ ಒಳಗಡೆ ಇರುವ ಡ್ರಮ್ ಅನ್ನು ಆಚೆ ತೆಗಿತಾರೆ. ಅದ್ರೊಳಗಡೆ ಇರುವ ಎಣ್ಣೆಯನ್ನು ಅವರ ಕೈಗೆ ಹಚ್ಕೊಂಡು ಕಾಡಲ್ಲಿರುವ ಎಲ್ಲಾ ಮರಗಳಿಗೆ ಅವರು ಆ ಎಣ್ಣೆಯನ್ನು ಹಚ್ತಾರೆ. ಸ್ವಲ್ಪ ತಲ್ಲೇ ಎಲ್ಲಾ ಮರಗಳಿಗೂ ಅವರು ಹಚ್ಬಿಡ್ತಾರೆ. ಅದು ಹಚ್ಚಿದ ನಂತರ ಸ್ವಲ್ಪ ತಲ್ಲೇ ಮರಗಳೆಲ್ಲ ಸರಿ ಹೋಗ್ಬಿಡುತ್ತೆ. ಆಮೇಲೆ ಎಲ್ಲಾ ಜಂತುಗಳಿಗೆ ಆವಾಗ ಸಮಾಧಾನ ಆಗುತ್ತೆ. ಹಬ್ಬ, ಹೆಂಗೋ ಫಂಗಸ್ ತೊಲಗುತು.
ನನಗೆ ನಡೆಯೋಕ್ಕೂ ಆಗ್ತಾ ಇಲ್ಲ, ನನಗೆ ನಮ್ಮ ಊರಿಗೆ ತಲುಪಿಸ್ಬಿಡಿ.
ಪುನಃ ಕಾಡಲ್ಲಿ ಮತ್ತೆ ಸಂತೋಷ ತುಂಬೋಯ್ತು.
ಸಂಜೀವನ್ ಒಂದು ಸುಂದರವಾದ ಕಾಡು. ಇಲ್ಲಿ ಹಚ್ಚ ಹಸಿರಿನ ಮರಗಳು, ಬೆಟ್ಟ ಹಾಗೂ ಒಂದು ದೊಡ್ಡ ನದಿ ಇತ್ತು. ಆ ನದಿಯಲ್ಲಿ ಸ್ವಲ್ಪ ಬಾತುಕೋಳಿಗಳು ವಾಸ ಮಾಡ್ತಿತ್ತು. ಆಮೇಲೆ ಎಲ್ಲ ಪ್ರಾಣಿಗಳು ಅಲ್ಲಿ ನೀರು ಕುಡಿಯಕ್ಕೆ ಅಂತ ಬರ್ತಿತ್ತು. ಆ ಗ್ರೂಪಲ್ಲಿ ಡಕ್ ಮತ್ತೆ ಡ್ರೇಕ್ ಅಂತ ಇಬ್ರು ಇದ್ರು. ಒಂದಿವ್ಸ ಡ್ರೇಕ್ ನದಿ ಆಚೆ ಇರೋ ಅವರ ಗೂಡಲ್ಲಿ ಎರಡು ಮೊಟ್ಟೆಗಳನ್ನ ಇಟ್ಟು. ಡಕ್ ಮತ್ತೆ ಡ್ರೇಕ್ ಅವರ ಎರಡು ಮೊಟ್ಟೆಗಳನ್ನ ನೋಡಿ ತುಂಬಾ ಖುಷಿ ಪಡುತ್ತೆ. ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆ ನದಿಯಿಂದ ಸ್ವಲ್ಪ ದೂರದಲ್ಲಿ ಒಂದು ಹಾವು ವಾಸ ಮಾಡ್ತಿತ್ತು. ಆಮೇಲೆ ಅಲ್ಲಿಂದಾನೇ ಪ್ರಾಣಿಗಳನ್ನ ನೋಡ್ತಾ ಇತ್ತು. ಹಾವು ಅವರ ಗೂಡಲ್ಲಿದ್ದ ಆ ಎರಡು ಮೊಟ್ಟೆಗಳನ್ನ ನೋಡ್ದಾಗ ಅದು ತುಂಬಾ ಖುಷಿ ಪಡುತ್ತೆ.
ಅರೆ ವಾಹ್, ಎಷ್ಟು ಒಳ್ಳೆದಾದ ಮೊಟ್ಟೆಗಳಿವೆ ಅದು. ಅದನ್ನ ತಿನ್ನಕ್ಕೆ ಸಿಕ್ಕಿದ್ರೆ ಮಜಾ ಆಗೋಗುತ್ತೆ. ಈ ಇಬ್ರು ಹೇಗಾದ್ರೂ ಇಲ್ಲಿಂದ ಹೋಗ್ಬೇಕಲ್ಲ.
ಸಾಯಂಕಾಲ ಆಗಿದ ತಕ್ಷಣ ಒಂದು ಹದ್ದು ಬಂದು ಆ ನದಿಯಲ್ಲಿ ನೀರ್ ಕುಡಿತಿತ್ತು. ಆಮೇಲೆ ಆ ಬಾತುಕೋಳಿಗಳ ಗ್ರೂಪ್ ಅಲ್ಲಿಗೆ ಬರುತ್ತೆ.
ಡಕ್ ಮತ್ತೆ ಡ್ರೇಕ್, ಇದು ನಿಮ್ಮ ಮೊಟ್ಟೆಗಳಾ?
ನಾನು ಈ ಮೊಟ್ಟೆನ ಬೆಳಗ್ಗೆನೆ ಇಟ್ಟೆ.
ಹಾ, ಹಾಗಾಗಿ ಬೆಳಿಗ್ಗೆಯಿಂದ ನೀವು ಕೆರೆಯಲ್ಲಿ ಕಾಣಿಸ್ತಾನೇ ಇಲ್ಲ.
ಹೌದು, ಇವತ್ ಪೂರ್ತಿ ನಾನಿದನ್ನ ನೋಡ್ಕೋತಾ ಇದ್ದೆ.
ಅಂದ್ರೆ ಮಧ್ಯಾಹ್ನನೂ ಏನೂ ತಿಂದಿಲ್ವಾ? ಈಗ್ಲೂ ಏನೂ ತಿನ್ನಲ್ವಾ?
ಇಲ್ಲ, ಈಗ ತುಂಬಾ ಹೊಟ್ಟೆ ಹಸಿತಿದೆ. ಆದ್ರೆ ಈ ಮೊಟ್ಟೆಗಳನ್ನ ಬಿಟ್ಟು ಎಲ್ ಹೋಗ್ಲಿ?
ಅರೆ, ಟೆನ್ಷನ್ ಮಾಡಬೇಡ, ಇಲ್ಲಿ ಇವಕ್ಕೆ ಏನೂ ಆಗಲ್ಲ. ನಾವು ತಿಂಡಿ ಸಿಕ್ತಾಗೇನೆ ತಿಂಡಿ ತಿಂದು ರಾತ್ರಿ ಒಳಗೆ ಬರೋಣ ಹಿಂದೆ.
ಈ ತರ ಹೇಳಿ ಅವರಿಬ್ರು ಮೊಟ್ಟೆನ ಅಲ್ಲೇ ಬಿಟ್ಟು ಆ ಗ್ರೂಪ್ ಜೊತೆ ಹೋಗ್ತಾರೆ. ಹಾವು ಒಂದ್ ಕಡೆ ಬಚ್ಚಿಟ್ಕೊಂಡು ಅವ್ರು ಹೇಳೋದನ್ನ ಕೇಳಿಸ್ಕೋತಿತ್ತು. ಅವರು ಯಾವಾಗ ಮೊಟ್ಟೆನ ಬಿಟ್ಬಿಟ್ ಹೋಗ್ತಾರೆ ಅಂತ ಅದು ಕಾಯ್ತಿತ್ತು. ಅವರು ದೂರ ಹೋಗಿದ ತಕ್ಷಣ ಹಾವು ಖುಷಿ ಪಡುತ್ತೆ. ಮುಖದಲ್ಲಿ ಒಂದು ಪುಟ್ಟ ನಗು ಮತ್ತು ದುರಾಸೆಯಿಂದ ಆ ಮೊಟ್ಟೆ ಹತ್ರ ಹೋಗುತ್ತೆ.
ಅರೆ ವಾ, ಎಷ್ಟು ಚೆನ್ನಾಗಿದೆ ಈ ಮೊಟ್ಟೆಗಳು.
ಈ ತರ ಹೇಳಿ ಅದು ಅಲ್ಲಿರೋ ಒಂದು ಮೊಟ್ಟೆನ ತಗೊಳುತ್ತೆ.
ಆಹಾಹಾಹಾ, ಇವತ್ತಂತೂ ಲಾಟ್ರಿ ಸಿಕ್ತು.
ಈ ತರ ಹೇಳಿ ಅದು ಆ ಗೂಡಲ್ಲಿರೋ ಇನ್ನೊಂದು ಮೊಟ್ಟೆನೂ ತಗೊಂಡ್ಬಿಡುತ್ತೆ.
ಆ, ಇವತ್ತಂತೂ ಮಜಾ ಬಂತು. ನಾನಿನ್ನು ನನ್ನ ಬಿಲಕ್ಕೆ ಹೋಗಿ ಆರಾಮಲ್ಲಿ ಮಲಗ್ತೀನಿ. ಯಾರಾದರೂ ನೋಡಿದ್ರೆ ನಾಳೆಗೆ ಮತ್ತೆ ತೊಂದರೆ ಆಗತ್ತೆ.
ಈ ತರ ಹೇಳಿ ಅದು ಹುತ್ತತ್ರ ಹೋಗ್ತಿತ್ತು. ಹೋಗಿ ಮಲ್ಕೊಂಡ್ಬಿಡುತ್ತೆ. ಡಕ್ ಮತ್ತೆ ಡ್ರೇಕ್ ಆ ಗ್ರೂಪ್ ಹತ್ರ ಬಾಯ್ ಹೇಳಿ ಅವರ ಜಾಗಕ್ಕೆ ತಿರುಗ ಬಂದಾಗ ಅವರ ಗೂಡು ಖಾಲಿಯಾಗಿದ್ದಿದ್ದು ನೋಡಿ ಶಾಕ್ ಆಗ್ತಾರೆ. ಅರೆ, ನಮ್ಮ ಮೊಟ್ಟೆ, ನಮ್ಮ ಮೊಟ್ಟೆ ಎಲ್ಲಿ ಹೋಯ್ತು? ನಮ್ ಗ್ರೂಪಲ್ಲಿದ್ದವ್ರು ಬಿಟ್ಟು ಬೇರೆ ಯಾರು ಅದನ್ನ ನೋಡೂ ಇಲ್ವಲ್ಲ, ಯಾರು ಅದನ್ನ ತಗೊಂಡು ಹೋಗಿರ್ತಾರೆ? ಇದನ್ ಕೇಳಿ ಡಕ್ ಯೋಚನೆ ಮಾಡಿ ಹೇಳುತ್ತೆ.
ಇದನ್ನ ತಿಳ್ಕೊಳ್ಳೋದಕ್ಕೆ ನಾವೊಂದು ಪ್ಲ್ಯಾನ್ ಮಾಡ್ಬೇಕೀಗ, ಕೇಳು.
ಹೇಳಿ ಡಕ್ ಡ್ರೇಕ್ಗೆ ಒಂದ್ ಪ್ಲಾನ್ ಅನ್ನ ಹೇಳುತ್ತೆ. ಮಾರನೇ ದಿವ್ಸ ಡ್ರೇಕ್ ತಿರ್ಗಾ ಎರಡು ಮೊಟ್ಟೆಗಳನ್ನ ಇಟ್ಟು ಆಮೇಲೆ ಅವರಿಬ್ರು ಅದ್ರ ಮುಂದೆನೆ ಕೂತಿದ್ರು. ಸಾಯಂಕಾಲ ಆಗಕ್ಕಿನ್ನ ಮುಂಚೆ ಡಕ್ ಹೇಳ್ತು,
ಡ್ರೇಕ್, ನಂಗೆ ತುಂಬ ಹೊಟ್ಟೆ ಹಸಿತಿದೆ, ನಡಿ ತಿನ್ನಕ್ಕೆ ಹೊಡ್ಕಕ್ಕೆ ಹೋಗೋಣ ಈಗ.
ಆದ್ರೆ ಮೊಟ್ಟೆಗಳನ್ನ ನಾವು ಹೇಗ್ ಬಿಟ್ಬಿಟ್ಟು ಹೋಗಕ್ಕಾಗುತ್ತೆ? ನಿನ್ನೆ ತರ ಯಾರಾದ್ರೂ ತಗೊಂಡು ಹೋಗ್ಬಿಟ್ರೆ?
ಹ್ಞೂ, ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ.
ಈ ತರ ಹೇಳಿ ಡಕ್ ಸ್ವಲ್ಪ ಹುಲ್ಲುಗಳನ್ನ ತಗೊಂಬರುತ್ತೆ. ಆಮೇಲೆ ಅದ್ರಿಂದ ಮೊಟ್ಟೆಗಳನ್ನ ಮುಚ್ಚಿಡತ್ತೆ.
ಹ್ಮ್, ಇನ್ನಿ ಎಗ್ನ ಯಾರೂ ನೋಡಲ್ಲ. ಇದನ್ನಿಲ್ಲಿ ಬಿಟ್ಟು ನಾವು ಆರಾಮಾಗಿ ಹೋಗ್ಬೋದು.
ಇದನ್ ನೋಡಿ ಡ್ರೇಕ್ಗೂ ಖುಷಿ ಆಯ್ತು.
ಆಮೇಲೆ ಅವರಿಬ್ರು ಚಿಂತೆ ಪಡದೆ ಅಲ್ಲಿಂದ ಹೋಗ್ತಾರೆ.
<laughs> ಮುಟ್ಟಾಳ್ರು ಇವರು, ಈಗ ಮಾಡಿ ನನ್ನ ಹತ್ರ ತಪ್ಪಿಸ್ಕೊಳಕ್ಕಾಗಲ್ಲ. ಇವತ್ತು ಸಂಜೆ ಆಗೋಕ್ಕೂ ಕಾಯ್ಬೇಕಂತಿಲ್ಲ.
ಈ ತರ ಹೇಳಿ ಬೇಗ ಅದರ ಹುತ್ತಿಂದ ಆಚೆ ಬಂದು ಆ ಗೂಡತ್ರ ಹೋಗಕ್ ಶುರು ಮಾಡ್ತು. ಡಕ್ ಮತ್ತೆ ಡ್ರೇಕ್ ನದಿ ಹತ್ರನೇ ಮರದಿಂದೆ ಬಚ್ಚಿಟ್ಕೊಂಡು ಅವರ ಗೂಡನ್ನ ನೋಡ್ತಾ ಇದ್ರು. ಅಲ್ಲಿ ಹಾವು ಬಂದಿದ್ದು ನೋಡಿ ಅವರಿಬ್ರು ಭಯ ಪಟ್ಕೋತಾರೆ. ಅವರಿಬ್ರು ಏನಾದ್ರೂ ಯೋಚನೆ ಮಾಡಕ್ಕಿನ್ನ ಮುಂಚೆನೆ ಆ ಹಾವು ಅವರ ಎರಡು ಮೊಟ್ಟೆಗಳನ್ನ ತಿಂದು ತುಂಬಾ ಖುಷಿಯಾಗಿ ಅದರ ಹುತ್ತಿಗೆ ತಿರುಗಾ ಹೋಗಿ ನೆಮ್ಮದಿಯಾಗಿ ಮಲ್ಕೋತು. ಡಕ್ ಮತ್ತೆ ಡ್ರೇಕ್ ಅವರ ಗೂಡತ್ರ ಬಂದಾಗ ಹಾವು ಅವರ ಮೊಟ್ಟೆನ ತಿಂದು ಹೋಗ್ಬಿಟ್ಟಿತ್ತು. ಈ ಹಾವು ನಮ್ ಮೊಟ್ಟೆಗಳನ್ನ ದಿವ್ಸ ಹೀಗೆ ತಿಂತಾನೆ ಇರುತ್ತೆ. ಅದಕ್ಕರ್ಥ ನಾವು ನಮ್ಮ ಮಗುನ ಯಾವತ್ತೂ ನೋಡಕ್ಕೆ ಆಗಲ್ವೇನ್ರಿ? ಇದನ್ ಕೇಳಿ ಡಕ್ ಯೋಚನೆ ಮಾಡುತ್ತೆ. ಆಮೇಲೆ ಅದು ಅಲ್ಲಿ ಹದ್ದನ್ನ ನೋಡುತ್ತೆ. ಅದು ನದಿ ಹತ್ರ ನೀರನ್ನ ಕುಡಿತಾ ಇತ್ತು.
ನೀನ್ ಹೆದರ್ಕೊಳ್ಬೇಡ, ಇದಕ್ಕೆಲ್ಲ ಒಬ್ಬ ಇದ್ದಾನೆ, ಅವನತ್ರ ನಾನು ಕೇಳ್ತೀನೀಗ.
ಹೇಳಿ ಡಕ್ ಹದ್ದತ್ರ ಹೇಳ್ತು,
ಹದ್ದಕ್ಕ, ನಮ್ಮ ಮಾತು ನಿಂಗೆ ಕೇಳುತ್ತಾ?
ಹಾ, ಯಾಕಿಲ್ಲ ಹೇಳು ಡಕ್. ಡಕ್ ಅದರತ್ರ ಹಾವು ಮತ್ತೆ ಅದರ ಮೊಟ್ಟೆಯ ವಿಷಯನ ಹೇಳುತ್ತೆ. ಅವ್ರು ಹೇಳಿದ್ದನ್ನೆಲ್ಲ ಕೇಳಿ ಅದು ಕೋಪದಿಂದ ಹೇಳುತ್ತೆ, ಹಾವು ನನಗೆ ತುಂಬಾ ಇಷ್ಟವಾದ ಆಹಾರ. ನಾನದನ್ನ ಎಲ್ ಸೇರಿಸ್ಬೇಕೋ ಅಲ್ಲಿ ಖಂಡಿತ ಸೇರಿಸ್ತೀನಿ. ಈ ತರ ಹೇಳಿ ಅವರಿಬ್ರು ಹದ್ದು ಜೊತೆ ಸೇರ್ಕೊಂಡು ಒಂದ್ ಪ್ಲಾನ್ ಮಾಡ್ತಾರೆ. ಮಾರನೇ ದಿವ್ಸ ಡ್ರೇಕ್ ತಿರ್ಗಾ ಎರಡು ಮೊಟ್ಟೆಗಳನ್ನ ಇಡ್ತು. ಈ ಸತಿನೂ ಆ ಹಾವು ಅವರನ್ನ ನೋಡ್ತಾ ಇತ್ತು.
ನಂಗನ್ಸುತ್ತೆ ನಾವು ಆ ಹುಲ್ಲಿಟ್ಟಿದ್ವಲ್ಲ, ಹಾಗಾಗಿ ಯಾವುದೋ ಪ್ರಾಣಿ ಬಂದು ತಿಂದಿದೆ, ಅತ್ರೊಟ್ಟಿಗೆ ಮೊಟ್ಟೆನೂ ತಿಂದಿದೆ. ಇವತ್ತು ಇದನ್ನ ಹೀಗೆ ಬಿಟ್ಟೋಗೋಣ.
ಕೇಳಿ ಹಾವು ನಕ್ಬಿಟ್ಟು ಹೇಳ್ತು.
<laughs> ಇವರಿಗೆ ಇನ್ನೂ ಗೊತ್ತಾಗಿಲ್ಲ ಅಲ್ವಾ, ಎಲ್ಲೋದ್ರೂ ನನ್ನೊಟ್ಟೆಗೆ ಹೋಗೋದು.
ಡಕ್ ಮತ್ತೆ ಡ್ರೇಕ್ ಆ ಮೊಟ್ಟೆಗಳನ್ನ ಅಲ್ಲೇ ಬಿಟ್ಟು ಹೋಗ್ತಾರೆ. ಆಮೇಲೆ ನಿನ್ನೆ ಎಲ್ಲ ಹೋಗ್ ಬಚ್ಚಿಟ್ಕೊಂಡಿದ್ರು ಅಲ್ಲೇ ಬಚ್ಚಿಟ್ಕೊಂಡಿದ್ರು. ಅವರು ಮಾಡಿರುವ ಪ್ಲಾನ್ ಪ್ರಕಾರ ಹದ್ದು ಅಲ್ಲೇ ಒಂದು ಮರದ ಮೇಲೆ ಕುತ್ಕೊಂಡಿತ್ತು.
ಬರ್ತಾ ಇದ್ದೇನೆ ನಾನು, ನನ್ನ ಮೊಟ್ಟೆಗಳೇ.
ಈ ತರ ಹೇಳಿ ಹಾವು ಹುತ್ತಿಂದ ಆಚೆ ಬಂದು ಮೊಟ್ಟೆ ಹತ್ರ ಹೋಗ್ತಾ ಇತ್ತು. ಅದು ತುಂಬಾ ಹತ್ರ ಬಂದಾಗ ಅವಾಗ ಹದ್ದು ಸೀದಾ ಮರದ ಮೇಲಿಂದ ಅತ್ರತ್ರ ಬಂದ್ಬಿಡತ್ತೆ. ಆ ಮೊಟ್ಟೆಗಳನ್ನ ತಿನ್ನಕ್ಕೆ ಅದು ಬಾಯನ್ನ ತೆರೆದಾಗ ಹದ್ದು ಅದನ್ನ ಕಚ್ಬಿಡತ್ತೆ. ಹದ್ದು ಅದರ ಕೊಕ್ಕಿನಿಂದ ಅದರ ಕತ್ತನ್ನ ಹಿಡಿದು ಅದನ್ನ ಹಾಗೆ ಮೇಲೆ ಕರ್ಕೊಂಡು ಹೋಗ್ಬಿಡತ್ತೆ.
ಅರೆ ಬಿಡು ನನ್ನ. ಅಹ್, ಈ ಹದ್ದೆಲ್ಲಿಂದ ಬಂತು? ಕಾಪಾಡಿ, ಅಹ್, ಕಾಪಾಡಿ!
ಇದನ್ ಕೇಳಿ ಹದ್ದು ಖುಷಿಪಟ್ಟು ಹಾರ್ತಾನೇ ಇತ್ತು. ತುಂಬಾ ಹೊತ್ತು ಹಾರಿದ ನಂತರ ಅದು ಬೆಟ್ಟದ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ. ಅಲ್ಲಿ ಎರಡ್ ಹದ್ದು ಅದಕ್ಕೋಸ್ಕರ ಕಾಯ್ತಾ ಇತ್ತು. ಹದ್ದು ಆ ಹಾವನ್ನ ಬಾಯಿಂದ ಕೆಳಗ್ ಬಿಟ್ಟಾಗ ಅಲ್ಲಿರೋ ಬೇರೆ ಎರಡ್ ಹದ್ದುಗಳು ಅದರ ಕೊಕ್ಕಿನಿಂದ ಹಾವನ್ನ ಚುಚ್ಚುತ್ತಿತ್ತು. ಹಾವು ಅಲ್ಲೇ ಸತ್ತೋಗುತ್ತೆ. ಇವಾಗ ಆ ಮೂರು ಹದ್ದುಗಳು ಅದನ್ನ ಅಲ್ಲೇ ಕೊಂದು ತಿಂದ್ಬಿಡ್ತಾರೆ. ಇನ್ನೊಂದ್ ಕಡೆ ಡಕ್ ಮತ್ತೆ ಡ್ರೇಕ್ ಅವರ ಮೊಟ್ಟೆ ಸುರಕ್ಷಿತವಾಗಿ ಇರೋದನ್ನ ನೋಡಿ ಖುಷಿ ಪಡ್ತಾರೆ. ಆಮೇಲೆ ಮನಸ್ಸಲ್ಲೇ ಆ ಹದ್ದುಗೆ ಧನ್ಯವಾದ ಹೇಳ್ತಾರೆ. ಸ್ವಲ್ಪ ದಿವಸದಲ್ಲಿ ಆ ಮೊಟ್ಟೆಯಿಂದ ಮರಿ ಬರುತ್ತೆ. ಆಮೇಲೆ ಡಕ್ ಮತ್ತೆ ಡ್ರೇಕ್ ಅವರ ಮಕ್ಕಳ ಜೊತೆ ತುಂಬಾ ಖುಷಿಯಾಗಿ ಇದ್ರು.